ಇದು ಒಂದು ಹೊಸ ಪ್ರಾಜೆಕ್ಟು, ಅದು ಇದಕ್ಕೂ ಸಮ್ಮತಿನ ಕೊಟ್ಟವರು ನಮ್ಮ ಏಕೈಕ ಶಾಸಕರಾದಂಥ, ನಮ್ಮ ಜನಪ್ರಿಯ ಶಾಸಕರಾದಂಥ ಹರೀಶ್ ಗೌಡ್ರು.
ಹ್ಮ್ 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 ಹರೀಶ್ ಗೌಡ್ರು.
ಹಾಂ ಸರ್.
ಹೊಸ ಕಟ್ಟಡ ಯೋಜನೆ ಮಾಹಿತಿ 8 ಕೋಟಿ, ಇದು ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ಹೋಗಿ ಅಪ್ರೂವ್ ಆಗಿತ್ತು. ಸೊ ಇದು ಕೂಡ SR ರವಿ ಅವರ ಒಂದು
SR ರವಿ ಅವರು ಅನ್ನೋದಕ್ಕಿಂತ ನೇರ ಕಾರಣ ನಮ್ಮ ಶಾಸಕರು ಹರೀಶ್ ಗೌಡ್ರು. ಇದನ್ನ ನಾನು ಮುಕ್ತವಾಗಿ ಹೇಳಕ್ ಬಯಸ್ತೀನಿ.
ಓಕೆ ಓಕೆ. ಅಲ್ಲ, ಅಂದ್ರೆ ಅವ್ರಿಗೆ ಮಾಹಿತಿ ಕೊಡೋದು ನೀವಲ್ವಾ, ನಮ್ಗೆ ಅದು ಇಂಪಾರ್ಟೆಂಟು.
ಯಾಕೆ ಅಂದ್ರೆ ಅಲ್ಲ, ಖಂಡಿತವಾಗಿ ಏನು ಅಂತ ಹೇಳಿದ್ರೆ, ಈಗ ನಮ್ಗೆಲ್ಲ ಅವರು ಏನು ಅಂತ ಹೇಳಿದ್ರೆ, ನಮ್ಗೆಲ್ಲಾನು ಓಕೆ ಮಾಡಿದಾಗ ಅದಕ್ಕೆ ನಾವು ಕಾರಣಕರ್ತರಾಗಲ್ಲ, ಅವರೇ ಕಾರಣಕರ್ತರಾಗೋದು.
ಈಗ MLA ಎಲ್ಲನೂ ಕೂಡ ಕೂತ್ಕೊಂಡು ನೋಡೋಕ್ಕಾಗಲ್ಲ. ಹಾ, ಅಂದ್ರೆ ನಾನು ಹೇಳಿದ್ರೆ ಈಗ ಅವರು ಅಲ್ಲಿ ಕೂತಿರ್ತಾರೆ, ಮೇಲ್ಗಡೆ ಕೂತಿದ್ದಾರೆ, ಅವ್ರಿಗೆ ಮಾಹಿತಿ ಕೊಡೋರು ಯಾರು?
ಹ್ಮ್ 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 ಹ್ಮ್
ನಿಮ್ಮಂಥವ್ರೇನೆ. ಹಾಗಾಗಿ ನೀವು ಕೂಡ ಇದಕ್ಕೊಬ್ರು ಒನ್ ಆಫ್ the ಕಾರಣ ಅಂತ ಹೇಳೋಣ, one of the ಕಾರಣ.
ಹೌದು, ಖಂಡಿತ. one of the ಕಾರಣ ಅಲ್ಲ, ನಾವು ಒಂದೊಂದು ಅಳಿಲು ಸಭೆ ಅಂತ ಹೇಳಿ ಬಯಸ್ತೀನಿ ಅಷ್ಟೇನೆ, ಇನ್ನೇನಿಲ್ಲ
ಓಕೆ, ನೀವು ಮನೆಯಾಗ ಹರೀಶ್ ಗೌಡ್ರು ಏನ್ ಮಾಡಿದ್ರೆ ನೋಡ್ಕೊಂಡು ಬರೋಣ. ಎಸ್ ವೀಕ್ಷಕರೇ, ವಾರ್ಡ್ ವಿಸಿಟ್ ನಡೀತಾ ಇದೆ. ಯಾವ ಯಾವ ವಾರ್ಡಲ್ಲಿ ಯಾವ್ಯಾವ ಕಾರ್ಪೊರೇಟರ್ಗಳು, ಯಾರ್ಯಾರು ಮುಂದೆ ಜನಪ್ರಿಯ ಕಾರ್ಪೊರೇಟರ್ ಆಗಬೇಕು ಅಂತ ಅನ್ಕೊಂಡಿದ್ದಾರೆ, ಎಲ್ಲರನ್ನೂ ಕೂಡ ಮಾತಾಡಿಸುವಂತ ಕೆಲಸ ನಡೀತಾ ಇದೆ. ಇವತ್ತು ಕೂಡ ನಜರ್ಬಾದ್ಗೆ ಬಂದಿದ್ದೀವಿ. ಇಲ್ಲಿ ಹರೀಶ್ ಗೌಡ್ರು ಶಾಸಕರು, ಹಾಗೆ ಅನೇಕರು ಹೊಸ ಹುಡುಗರು, ಹೊಸ ಪೀಳಿಗೆಗಳು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಬೇಕು, ಬೆಳಿಬೇಕು, ಹೊಸ ಐಡಿಯಾಗಳು ಕೂಡ ಇನ್ವೆಂಟ್ ಆಗಬೇಕು, ಹೊಸ ಹೊಸ ಕಾರ್ಯಕ್ರಮಗಳು ಆಗಬೇಕು. ಇದು ಫೈನ್. ಆದರೆ ಇತ್ತೀಚೆಗೆ ಎಲೆಕ್ಷನ್ ಆಗಿಲ್ಲ ನಿಜ. ಆದರೂ ಕೂಡ ಎಲೆಕ್ಷನ್ ಆಗಲಿಲ್ಲ ಅಂದರೂ ಕೂಡ ವಾರ್ಡ್ಗಳಲ್ಲಿ, ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರುವಂಥ ಸ್ವಯಂ ಸೇವಕರು ಕೂಡ ಇದ್ದಾರೆ, ಹಾಗೆ ರಾಜಕೀಯ ಮುಖಂಡರುಗಳು ಕೂಡ ಈಗಲೂ ಇದ್ದಾರೆ. ಮುಖಂಡರನ್ನ ಮಾತಾಡಿಸ್ತೀನಿ. ಇವತ್ತೊಂದು ಸ್ಕೂಲ್ಗೆ ಬಂದು ನಿಂತಿದ್ದೀನಿ. ಒಂದು ನಿಮಿಷ, ಅವರೇ ಬಂದ್ಬಿಟ್ರು ಅನ್ಸುತ್ತೆ, ಅವರನ್ನೇ ಮಾತಾಡಿಸ್ತೀನಿ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ. Sir ನಮಸ್ಕಾರ, ಹೇಗಿದ್ದೀರಿ?
Hi sir. Hi sir, ಚೆನ್ನಾಗಿದ್ದೀನಿ ಸರ್. ಹಾಂ ಸರ್, ನಮಸ್ತೆ.
ಓಕೆ, ಸೊ ರವಿ ಅಂತ ಎಲ್ಲರೂ ಕೂಡ ನೋಡಿರ್ತೀರಿ. ಆಲ್ಮೋಸ್ಟು ಯಾವುದೇ ಕಾಂಗ್ರೆಸ್ ನಾಯಕರುಗಳು ಬಂದರೂ ಕೂಡ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳುವಂಥವ್ರು. ಅವರು ಹೋದ್ಮೇಲೆ ಅವರ ಕೆಲಸವನ್ನ ಚಾಚು ತಪ್ಪದೆ ಆ ಕ್ಷೇತ್ರಗಳಲ್ಲಿ, ಆ ವಾರ್ಡ್ಗಳಲ್ಲಿ ಜನಗಳಿಗೋಸ್ಕರ ಮಾಡುವಂಥವ್ರು. ಅನೇಕ ವಿಷಯಗಳಿದೆ, ಮಾತಾಡಿಸ್ತೀನಿ. ಸರ್, ಈಗ ಸ್ಕೂಲಿಗೆ ಬಂದಿದ್ದೀನಿ, ನೀವೆಲ್ಲ ಸಿಗ್ತೀರಾ ಅಂತ ಕೇಳಿದಕ್ಕೆ ನಾನು ಸ್ಕೂಲಲ್ಲಿ ಸಿಗ್ತೀನಿ ಅಂತ ಹೇಳಿದ್ರಿ.
ಎಸ್ ಸರ್.
ಸ್ಕೂಲಲ್ಲಿ ಮೇಷ್ಟ್ರ ನೀವು, ಸ್ಕೂಲಲ್ಲೇ ಸಿಗ್ತೀನಿ ಅಂತ ಯಾಕೆ ಹೇಳಿದ್ರಿ?
ಇಲ್ಲ ಸರ್, ನನಗೆ ಶಿಕ್ಷಣ ಅಂದರೆ ನನಗೆ ತುಂಬ ಇಷ್ಟ.
ನೀವು ಓದಿ ಸ್ಕೂಲ ಇದು?
ಇಲ್ಲ ಇಲ್ಲ ಇಲ್ಲ, ನಾನು ಓದಬೇಕಾದ್ರೆ ನಾವು ಶ್ರಮ ವಹಿಸಿದಂಥ ಶಾಲೆಗಳು, ನಾವು ಕಷ್ಟಪಟ್ಟು ಈ ಒಂದು BCom ಮಾಡಿ ಡಿಪ್ಲೊಮಾ ಇನ್ ಕಂಪ್ಯೂಟರ್ ಅಕೌಂಟ್ಸ್ ಮಾಡಬೇಕು ಅಂದರೆ, ಆ ಮಟ್ಟಕ್ಕೆ ಬರಬೇಕು ಅಂದರೆ ನಮ್ಮ ಶ್ರಮ ನಮಗೆ ಗೊತ್ತಿರುತ್ತೆ.
ಅಲ್ಲ. ಹಾಂ. ಹ್ಞೂ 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 Okay, diploma in computer course.
Computer incomplete, ಅದು diploma in computer accounts.
Okay, fine sir.
ಹಾಗಾಗಿ ನಮಗೇನು ಅಂತ ಹೇಳಿದ್ರೆ, ಶಾಲೆ ಬಗ್ಗೆ ಎಷ್ಟು, ಯಾಕೆ ಸರ್ಕಾರಿ ಶಾಲೆ ಬಗ್ಗೆ ನನಗೆ ಅಷ್ಟು ಇಷ್ಟ ಅಂತ ಹೇಳಿದ್ರೆ, ನಾವು ಮೂಲಭೂತ ಸೌಕರ್ಯಗಳು ಇಲ್ಲದೆ ಸರ್ಕಾರಿ ನಾವು ಓದ್ಬೇಕಾದ್ರೆ ಇರಲಿಲ್ಲ.
ಹ್ಞೂ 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 ನೀವು ಓದಬೇಕಾದ್ರೆ ಇಲ್ಲ. ಹಾಂ ಹಾಂ, ಬನ್ನಿ.
ಸರ್ಕಾರಿ ಶಾಲೆಗಳು ಪ್ರತಿಯೊಂದು ಏನು ಅಂತ ಹೇಳಿದ್ರೆ, ಈ ಈ ಈ ಈ ಟೈಮಲ್ಲಿ, ಈ ಪೀರಿಯಡಲ್ಲಿ ಎಲ್ಲ ನಶಿಸೋಗ್ತಾ ಇದೆ.
ಹಾಂ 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 ಹ್ಞೂ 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 ಓಕೆ, ಹಾಂ,
ಇದು ಏನಕ್ಕೆ ನಶಿಸೋಗ್ತಾ ಇದೆ ಅಂತ ಹೇಳಿದ್ರೆ, ಎಲ್ಲ ಖಾಸಗಿ ಶಾಲೆಗಳೆಲ್ಲ, ಮುಖ್ಯವಾಗಿ ಖಾಸಗಿ ಶಾಲೆಗಳು ಎಲ್ಲ ಅತಿ ಅತಿ ಹೆಚ್ಚಿನ ಬಂದ್ಬಿಟ್ಟು ಅದು ಏನಾಗಿದೆ ಅಂದರೆ ಸರ್ಕಾರಿ ಶಾಲೆ ಮುಚ್ಚುವ ಹಂತಕ್ಕೆ ಬಂದಿದೆ.
ಕರೆಕ್ಟ್. ಹ್ಞೂ ಹ್ಞೂ ಮುಚ್ಚುವಂಥ ಪರಿಸ್ಥಿತಿ ಬರ್ತಾ ಇದೆ.
ಈಗ karnataka ಸರ್ಕಾರನೂ ಕೂಡ ಒಂದು ರೆಸೊಲ್ಯೂಷನ್ ಪಾಸ್ ಮಾಡ್ತಾ ಇದೆ.
ಕರೆಕ್ಟು.
ಅದನ್ನು ನಾವು ಪೂರ್ಣ ಪ್ರಮಾಣದ karnataka ಸರ್ಕಾರ ಏನು ರೆಸೊಲ್ಯೂಷನ್ ಪಾಸ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಯಾವುದು ಮುಚ್ಚೋಗಿರೋಂಥ ಶಾಲೆಗಳಿರ್ತವೆ ಅದನ್ನು SC ST hostel ಮಾಡಬೇಕು ಅನ್ನೋದೊಂದು ಒಂದು ಚಿಂತನೆ ಕೂಡ ಇದೆ.
ಒಂದಷ್ಟು ಸರ್ಕಾರಿ ಹ್ಞೂ ಹ್ಞೂ ಹ್ಞೂ
ಆ ಚಿಂತನೆಗಳಿಗೆ ನಾವು ಏನು ಅಂತ ಹೇಳಿದ್ರೆ, ಅದಕ್ಕೆ ನಾವು ಪೂರ್ವ ತಯಾರಿಯಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಇದೇ ಇರೋ ಅಂಥ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಂಡು ತಳಮಟ್ಟದಿಂದ ಬೆಳೀತಾ ಇರೋ ಮಕ್ಕಳುಗಳಿದಾರಲ್ಲ, ಅವ್ರನ್ನೆಲ್ಲ ಜಾಗೃತಿ ಮೂಡಿಸೋ ಕೆಲಸಕ್ಕೆ ನಾವು ಕೈ ಹಾಕ್ಬೇಕು ಅನ್ನೋದೊಂದು ಇಂಟೆನ್ಷನ್ ಇಟ್ಟಿದ್ದೀವಿ.
ಹ್ಮ್ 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 ಎಸ್, ಬನ್ನಿ ಆರಾಮ ಕುತ್ಕೊಂಡ್ ಮಾತಾಡೋಣ ಬನ್ನಿ.
Yes sir, yes sir, yes sir.
ಹಾಂ, Okay. ಈಗ ನಾನು ಕಳೆದ 2 ವರ್ಷದಿಂದ ಈ ಸ್ಕೂಲಿಗೆ ಬಂದಾಗ ಇದೆಲ್ಲ ಮಣ್ ರೋಡೆಲ್ಲ ಇತ್ತು.
ಸರ್ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಈ ಒಂದು ಇಂಟರ್ಲಾಕ್ ವಿಚಾರವಾಗಿ ಕಳೆದ ಬಾರಿ ಪ್ರಾರಂಭದಲ್ಲಿ ನಮ್ಮ ಶಾಸಕರಾದಂಥ ಕೆ ಹರೀಶ್ ಗೌಡ್ರು ಏನು ಮಾಡಿದ್ರು, ಈ ಒಂದು ಶಾಲೆಗೆ ಭೇಟಿ ನೀಡಿದ್ರು.
ಹಾಂ, ಬನ್ನಿ. ಹಾಂ, ಓಕೆ ಓಕೆ
ಅವ್ರು CDC chairman ಇದ್ದಾರೆ ಇದಕ್ಕೆ.
ಓಕೆ.
ಅವ್ರು ಭೇಟಿ ನೀಡಿದಾಗ ಎಸ್ ಸರ್, ಎಸ್, ಭೇಟಿ ನೀಡಿದಾಗ ಏನಾಯಿತು ಅಂತ ಹೇಳಿದ್ರೆ, ಇಲ್ಲಿನ ಪ್ರಾಂಶುಪಾಲರು ಮತ್ತು ಇವರೆಲ್ಲ ಏನು ಅಂತ ಹೇಳಿದ್ರೆ, ಸರ್ ನೋಡಿ ಸರ್, ಇದು ಮಳೆ ಬಂದರೆ ನೀರೆಲ್ಲ ತುಂಬ್ಕೊಂತದೆ, ತುಂಬ್ಕೊಂಡ್ರೆ ಏನು ಅಂತ ಹೇಳಿದ್ರೆ ಮಕ್ಳುಗಳು ಅದನ್ನ ಕ್ಲೀನ್ ಮಾಡಿ ಅವರು ಇದು ಮಾಡೋದೇ ಈ 3 ದಿನ ಬೇಕು ನೀರು ಡ್ರೈ ಆಗೋದಕ್ಕೆ.
ಹಾಂ, ವಿಭಜಿತ ಮಹಾರಾಜ ಸರ್ಕಾರಿ ಪದವಿ ಪೂರ್ವ ಕಾಲೇಜು. ಹ್ಮ್ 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 ಬದಿ ಆಗುತ್ತೆ. ಕರೆಕ್ಟ್ ಕರೆಕ್ಟ್.
ಸೊ ಹಾಗಾಗಿ ಸರ್ ಇದೊಂದು ಪರ್ಯಾಯ ವ್ಯವಸ್ಥೆ ಆಗಬೇಕು ಅಂತ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದ್ರು.
ಹ್ಮ್ ಹ್ಮ್
ಮಾನ್ಯ ಶಾಸಕರು ಸ್ಥಳದಲ್ಲೇ ಸ್ಪಂದಿಸಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ಕೂಡಲೇ ಅವರು ಕಾಮಗಾರಿಗಳಲ್ಲಿ ಇದ್ರಲ್ಲಿ ತೊಗೊಂಡಿದ್ರು, ಯಾವುದೋ ಸಬರ್ ಬಸ್ ಸ್ಟ್ಯಾಂಡು ಮುಂಭಾಗದಲ್ಲಿ ತಗೊಂಡಂಥ ಕಾಮಗಾರಿಲಿ ಮಿಕ್ಕಿದ ತಕ್ಷಣ ತಕ್ಷಣ ಏನು ಮಾಡಿದ್ರು ಅಂತ ಹೇಳಿದ್ರೆ, ಮೊದಲು ಅದಕ್ಕೆ ನೀವು ಇಂಟರ್ಲಾಕ್ ಹಾಕ್ಸ್ಬೇಕು ಅಂತ ಆದೇಶ ಹೊರಡಿಸಿದ್ರು.
ಹ್ಮ್ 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 ಓಕೆ.
ನಾವು ಕೂಡಲೇ ಅದನ್ನು ಪೂರ್ವ ತಯಾರಿ ಮಾಡಿ ಈಗ ನಾವು ಇಂಟರ್ಲಾಕ್ ಮಾಡಿಸಿ ನಂತರ ನಮ್ಮ ಶಾಸಕರಾದಂಥ ಹರೀಶ್ ಗೌಡ್ರು ನೇತೃತ್ವದಲ್ಲಿ ಆವತ್ತಿನ ದಿನ ಅವ್ರೇನು ಅಂದ್ರೆ, ಅವರು ದಿನ ಬೆಳಗ್ಗೆ ಎದ್ರೆ ಸಾರ್ವಜನಿಕರಿಗೆ ಸಾಕಷ್ಟು ಸಹಾಯ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನಗಳ ಮಧ್ಯದಲ್ಲಿದ್ದಾರೆ, ಅವ್ರಿಗೆ ಯಾವ್ದಾರ ಒಂದು ಸರ್ಪ್ರೈಸ್ ಕೊಡಬೇಕು ಅನ್ನೋದೊಂದು ಇಂಟೆನ್ಷನ್ ಇಟ್ಕೊಂಡು ಏನು ಮಾಡಿದ್ವಿ ಅಂದರೆ, <laughs> ಅವತ್ತೇನಾಗ್ತು ಅಂತ ಹೇಳಿದ್ರೆ, ನಿಮ್ಮ ಹುಟ್ಟುಹಬ್ಬನ ಹಿಂಗೆ ಮಾಡ್ತಾ ಇದ್ದೀನಿ ಅಂತ ನಾನು 2 ತಿಂಗಳು 3 ತಿಂಗಳಿಂದನೇ ಡೇಟ್ ತಗೊಂಡೆ.
ಹ್ಮ್ ಹ್ಮ್ ಹರೀಶ್ ಗೌಡ್ರು. ಹ್ಮ್ ಹ್ಮ್ ಓ, ನೀವೇ ಸರ್ಪ್ರೈಸ್ ಕೊಡ್ಬೇಕು ಅವ್ರಿಗೆ ಅಂತನಾ? ಹಾಂ ಹಾಂ ಹ್ಮ್ ಹ್ಮ್ ಹಾಂ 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 ಹ್ಮ್
ಯಾವಾಗ ಮಾಡ್ತೀರಾ ಅಂದ್ರೆ, ಇಲ್ಲ ನಿಮ್ಮ ಹುಟ್ಟುಹಬ್ಬದ ದಿನ ಏನು ಅಂದರೆ ಒಂದು ಸ್ಮಾರ್ಟ್ಸ್ ಕ್ಲಾಸು, ಒಂದು ಕಂಪ್ಯೂಟರ್ ಕ್ಲಾಸು, 5 ಸುಸಜ್ಜಿತ ಕೊಠಡಿಗಳು ಮಾಡಿಸ್ತೀವಿ ಅಂತ ಇನಾಗ್ರೇಷನ್ ಮಾಡಬೇಕು ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದು ಕೂಡ ಅವರೇ ಅವರ ಹುಟ್ಟುಹಬ್ಬದಲ್ಲಿ ನೆಟ್ಟಿರೋಂಥ ಗಿಡ ಅದು.
ಹ್ಮ್ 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 ಓಕೆ.
ಅದನ್ನು ನಾವು ಸುರಕ್ಷಿತವಾಗಿ ಅದು ಮೊಳಕೆ ಹೊಡೆದಿದೆ, ಈಗ ಹೊಸದಾಗಿ ಅದು ಚಿಗುರ್ತಾ ಇದೆ.
ಯಾವಾಗ? ಕಳೆದ ವರ್ಷನಾ?
ಇಲ್ಲ ಇಲ್ಲ, ಈ ಬಾರಿ ನಡೆದಿರೋದು.
ಈ ಬಾರಿ ಹುಟ್ಟುಹಬ್ಬಕ್ಕೆ? ಹಾಂ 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 ಹಾಂ
ಕಳೆದ ವರ್ಷಕ್ಕೆ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ನಾವು ಕೂಡ ಕಾಯ್ಕೊಂಡಿದ್ದೀವಿ. ಆ ಗಿಡನ ಅವರೇ ನೆಟ್ಟೋಗಿರೋದು. ಮತ್ತೆ ಇನ್ನೊಂದೇನು ಅಂದರೆ, ಇದು ಸ್ವಲ್ಪ ಹಣದ ಕೊರತೆ ಆದ್ರಿಂದ ಮತ್ತೆ ಇಲ್ಲಿ ಡ್ರೈನೇಜ್ ರಿಪೇರಿಗಳಾಗಬೇಕಾಗಿತ್ತು ನಮ್ಮ ಪಬ್ಲಿಕ್ ಸರ್ವಿಸಲ್ಲಿ.
ಹ್ಮ್ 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 ಹ್ಮ್
ಆ ಡ್ರೈನೇಜ್ ರಿಪೇರಿಗಳನ್ನ ಏನು ಅಂತ ಹೇಳಿದ್ರೆ ಅದನ್ನ ಮಾಡಿ ನಂತರ ಇದನ್ನ ಮಾಡವ ಅನ್ನೋದೊಂದು ಮನಸ್ಸಲ್ಲಿ ಇಟ್ಕೊಂಡು ಹೇಳಿದ್ದಾರೆ ಸರ್.
ಹ್ಮ್ ಓಕೆ. ಅಲ್ಲ, ನಾನು ಹೇಳಿದೆ ಮೊದಲು ಬಂದಾಗ ಇದೊಂಥರ ಮಳೆ ಬಂದರೆ ಬದಿ ಆಗ್ತಾ ಇತ್ತು, ಬಿಸಿಲು ಬಂದರೆ ಧೂಳು ಹೇಳ್ತಾ ಇತ್ತು, ಎರಡೂ ಕೂಡ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಿತ್ತು. ಅವಾಗ ಹರೀಶ್ ಗೌಡ್ರು ಇದನ್ನ ನೋಡ್ಬಿಟ್ಟು, ಸೊ ನಿಮ್ಮ ಮುಖಾಂತರ ನೋಡ್ಬಿಟ್ಟು, ರವಿ ಅವರೇ ಈ ಥರ ಒಳ್ಳೆ ಒಳ್ಳೆ ಕೆಲಸ ಹೇಳಿದ್ರಿ, ನಾನು ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಇದನ್ನ ಮಾಡಿಸ್ಕೊಟ್ಟಿದ್ರೆ. but ಇದಕ್ಕೆ ರೂವಾರಿ ನೀವೇನೆ ಅಲ್ಲ, ಕಣ್ಣಿಟ್ಟಿರ್ತೀರಲ್ವಾ ಇದನ್ನೇನೋ ಮಾಡಬೇಕು ಅಂತ.
Yes sir, yes sir. ಸರ್ ರೂವಾರಿ ನಾನು ಅನ್ನೋದಕ್ಕೆಲ್ಲ <laughs> ನಾನು ಅಂತ ನಾನು ಎಲ್ಲೂ ಹೇಳ್ಕೊಳ್ಳಲ್ಲ.
ಇಲ್ಲ, ಶಾಸಕರು ಎಲ್ಲನೂ ಕೂಡ ನೋಡೋಕ್ಕಾಗಲ್ಲ.
ಎಸ್ ಎಸ್ ಎಸ್,
ಆಗ ವಾರ್ಡ್ಗಳಲ್ಲಿ ಆ ಕ್ಷೇತ್ರಗಳಲ್ಲಿ ಇರ್ತಾರಲ್ಲ, ಆ ವಾರ್ಡ್ಗಳಲ್ಲಿ ಅವ್ರುಗಳು ಇದನ್ನ ಮುಖ್ಯವಾಗಿ ಗಮನಿಸ್ತಾ ಇರ್ತಾರೆ.
ಹಾಂ,
ಹಣ ಇದು ನಮ್ಮ ಏರಿಯಾಗೆ ಆಗ್ಬೇಕಣ್ಣ ಈ ಕೆಲಸ ಅಂದಾಗ ಅವರು.
ಖಂಡಿತವಾಗಿ ಒಂದೇನೇ ಕೆಲಸ ಕಾರ್ಯಗಳಾಗಬೇಕು ಅಂದರೆ ಒಬ್ಬನಿಂದ ಸಾಧ್ಯ ಇಲ್ಲ.
ಹ್ಮ್
ನಮ್ಮ ಮೋಲಾದ ಯುವಕರುಗಳು ಇದ್ದಾರೆ, ನಮ್ಮ ಜೊತೆ ಇದ್ದಂಥ ನಮ್ಮದೇ ಆದಂಥ ಪಡೆಗಳಿವೆ.
ಹ್ಮ್
ಯುವಕರುಗಳೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮತ್ತು ಇಲ್ಲಿನ ಹಿರಿಯರು ಎಲ್ಲರ ಆಶೀರ್ವಾದದಿಂದ ಇದಾಗಿದೆ ಅಂತ ನಾವೆಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆಯಿಂದ ಇಷ್ಟಪಡ್ತೀನಿ.
ಹ್ಮ್ ನಾವು ನಾವು ನೀವು BCom ಓದ್ಕೊಂಡು ಇವಾಗ ಒಂದು ಬ್ಯಾಂಕ್ನಲ್ಲಿ ಕೂಡ ನಿರ್ದೇಶಕರು ಆಗಿದ್ರಿ.
ನಾನು ಅನ್ನೋ ಪದನ ನಾನು ಇಷ್ಟಿಲ್ಲೂ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. Yes sir,
so ಅದಾದ್ಮೇಲೆ ರಾಜಕೀಯ ಕೂಡ ಜೊತೆ ಜೊತೆನಲ್ಲೇ ಬಂದ್ರಿ, ಹರೀಶ್ ಗೌಡ್ರ ಜೊತೆ ಸೇರ್ಕೊಂಡಿರೋದಕ್ಕೆ ನಿಮ್ಮಿಬ್ಬರದು ಕೆಮಿಸ್ಟ್ರಿ ಮ್ಯಾಚ್ ಆಯ್ತು. ಇಲ್ಲಾಂದ್ರೆ ಅವರು ಸುಮ್ಮನೆ ಇಟ್ಕೊಳ್ಳಲ್ಲ.
ಹೌದು ಸರ್.
ಏ ಇವ್ನು ಯಾರು ರವಿ ಏನೋ ಮಾಡ್ತಾನೆ, ಹೋಗ ಅಂದ್ಬಿಡ್ತಾರೆ.
ಹ್ಞೂ
ಸೊ ಹಾಗಾಗಿ ನಿಮ್ಮ ಒಂದು ದೂರದೃಷ್ಟಿ ಆಗಿರ್ಬೋದು, ಒಂದು ಒಳ್ಳೆ ಯೋಚನೆ ಆಗಿರ್ಬೋದು, ಹೌದಪ್ಪ ಈ ಇದ್ದ ಪಕ್ಷನ ಕೂಡ ಬೆಳವಣಿಗೆ ಆಗುತ್ತೆ, ಜನಗಳು ಕೂಡ ಒಂದು ಸರ್ವಿಸ್ ಆಗುತ್ತೆ ಅಂತ ಅಂದ್ಕೊಂಡು ನಿಮ್ಮ ಅವ್ರ ಜೊತೆನಲ್ಲಿ ಇಟ್ಕೊಂಡಿದ್ದಾರೆ. ಜೊತೆ ಬನ್ನಿ ಬನ್ನಿ ಹಾಗಾದ್ರೆ ಮಾತಾಡ್ಕೊಂಡು ಹಾಗೆ ಹೋಗುವ.
ಹಾಂ ಸರ್. ಹಾಂ ಸರ್,
ಎಸ್, ಈ ಒಂದು ವಿಭಜಿತ ಮಹಾರಾಜ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇದು ಎಷ್ಟನೇ ವಾರ್ಡ್ ಬರುತ್ತೆ?
40ನೇ ವಾರ್ಡು ಸರ್.
40ನೇ ವಾರ್ಡ್.
ಹಾಂ,
ಈ ವಾರ್ಡಲ್ಲಿ ನೀವು ಕಾರ್ಪೊರೇಟರ್ ಆಕಾಂಕ್ಷಿನ ಮುಂದಿನ ಜನಪ್ರಿಯ ಕಾರ್ಪೊರೇಟರ್.
ಜನ ಆಶೀರ್ವಾದ ಮಾಡಿದ್ರೆ ನಾನು ಖಂಡಿತವಾಗಿ, ಶಾಸಕರು ನಮ್ಮನ್ನು ಗುರುತಿಸಿದ್ರೆ ನಾವು ಖಂಡಿತವಾಗಿ ಆಗ್ತೀವಿ.
ಹ್ಮ್ ಹ್ಮ್
ಈಗ ಯಾಕೆ ಅಂತ ಹೇಳಿದ್ರೆ, ಈಗ ನಾವು ಕೆಲಸ ಒಂದು ನನ್ನ ಇಂಟೆನ್ಷನ್ ಇಷ್ಟೇ, ನಾನು ಎಲ್ಲೇ ಯಾವುದೇ ಒಂದು ಜಾಗದಲ್ಲಿ ನನಗೆ ಯಾವ್ದಾರ ಕೊಟ್ಟಂಥ ಕರ್ತವ್ಯನ ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು ಅನ್ನೋದು ನನ್ನ ಇಂಟೆನ್ಷನು.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ, ನಾವು ಯಾವಾಗ ನಾವು ತಗೊಂಡಿದ್ದ ಕೆಲಸನ ಅಚ್ಚುಕಟ್ಟಾಗಿ ನಿರ್ವಹಿಸ್ತೀವಿ, ಆ ಒಂದು ಅನುಗುಣದ ಮತ್ತು ಆಧಾರದ ಮೇಲೆ ಕೆಲಸ ಮಾಡ್ತಾರೆ.
ಹ್ಮ್
ನಮಗೆ ಯಾವುದೇ ರೀತಿ ಒಂದು ಟಿಕೆಟ್ ಕೊಡೋದಾಗಲಿ ಮಾಡೋದಾಗಲಿ ಮಾಡ್ತಾರೆ, ಆಯಿತಾ?
ಹೌದು, ಎಕ್ಸಾಕ್ಟ್ಲಿ. ಸುಮ್ಮನೆ ಹಣ ಟಿಕೆಟ್ ಕೊಡೋಣ ಅಂತ ತಕ್ಷಣ ಕೊಟ್ಬಿಡೋದಕ್ಕೆ ಅದನ್ನ ಇದೆಲ್ಲ ಯಾವುದೋ ಒಂದು ಸ್ಲಿಪ್ ಅಲ್ಲ ಅದು.
ಹೌದು. ಸೊ ಹಾಗಾಗಿ ನಾನು ಕೂಡ ಏನು ಅಂತ ಹೇಳಿದ್ರೆ, ಈಗ ಒಂದು ಅಭಿವೃದ್ಧಿ ಅಥವಾ ಒಂದು ಮನ್ಸು ಮಾಡ್ತಾ ಇರೋದು ಏನಕ್ಕೆ ಅಂತ ಹೇಳಿದ್ರೆ, ನಂದೊಂದಲ್ಲಿ ಒಂದು ಸ್ಲೋಗನ್ ಇದೆ.
ಹ್ಮ್ ಹ್ಮ್
ನಾನು ಚಿಕ್ಕದ್ರಿಂದ ನಮಗೆ ನನ್ನ ಮನ್ಸಲ್ಲಿ ಕೊರಿತಾ ಇರೋದು ಒಂದೇ ಒಂದು ಸ್ಲೋಗನ್ನು.
ಹ್ಮ್ ಹ್ಮ್ ಹ್ಮ್
ನಾವು ದೇಶಕ್ಕೆ ಏನು ಮಾಡಿದ್ವಿ ಅಂದರೆ ಮಾಡಿದ್ವಿ ಅನ್ನೋದು ಮುಖ್ಯವಾಗಿ, ಅದಕ್ಕಿಂತ ಹೆಚ್ಚಾಗಿ ದೇಶಕ್ಕೆ ನಾವೇನು ಮಾಡಿದ್ವಿ ಅನ್ನೋದು ಮುಖ್ಯ ಇದೆ.
ಎಸ್, ದೇಶ ನಮ್ಗೇನ್ ಮಾಡ್ತು ಅನ್ನೋದಕ್ಕಿಂತ ನಾನು ದೇಶಕ್ಕೋಸ್ಕರ ಏನ್ ಮಾಡಿದ್ದೀನಿ.
ಹೌದು, ಈಗ ನಾವು ಹೋಗಿ ಸೈನಿಕರ ಕೆಲಸ ಮಾಡೋಕ್ಕೆ ಆಗಲ್ಲ.
ಹ್ಮ್ ಕರೆಕ್ಟ್.
ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮ ಸುತ್ತಮುತ್ತ ಇರೋ ಅಂಥ ಒಂದು ವಾತಾವರಣ ಅಂದರೆ ಪೊಲ್ಯೂಷನ್ನು, ನಾವು ಅದನ್ನೇ ಮೂಲಭೂತ ಸೌಕರ್ಯಗಳು ಅಲ್ಲಿಗೆ ಏನು ಕೊರತೆಗಳಿದೆ ಅದನ್ನೆಲ್ಲ ನಾವು ತುಂಬಿಸೋದ್ರಲ್ಲಿ ಯಶಸ್ವಿ ಆದರೆ, ನಮ್ಮ ಸುತ್ತಮುತ್ತ ಇರೋರನ್ನ ನಾವು ಎಲ್ಲರನ್ನೂ ಬದಲಾವಣೆ ಮಾಡಿ ಅವ್ರನ್ನ ಒಳ್ಳೆ ಮಟ್ಟಕ್ಕೆ ತಗೊಂಡೋದಾಗ ನಾವು ಅದು ಒಂದು ಸೇವೆ ಮಾಡ್ದಂಗೆ ಅಂತ ನನ್ನ ಆಶಾಭಾವನೆ, ವೈಯಕ್ತಿಕ ಆಶಾಭಾವನೆ
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ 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 ಕರೆಕ್ಟ್ ಕರೆಕ್ಟ್. ಹಾಂ, ಎಸ್, ಖಂಡಿತ ಖಂಡಿತ. ಎಸ್, ಖಂಡಿತ. ಈಗ ಯಾವಾಗ ನಿಮಗೆ ನಾನು ರಾಜಕೀಯಕ್ಕೆ ಬರಬೇಕು ಅಂತ ಅನ್ನಿಸ್ತು ನಿಮಗೆ?
ಸರ್. ಆ್ಯಕ್ಚುಲಿ ಸತ್ಯ ಹೇಳಬೇಕು ಅಂತ ಹೇಳಿದ್ರೆ, ನಾನು ರಾಜಕೀಯಕ್ಕೆ ಬರೋ ಇಂಟೆನ್ಷನ್ ಇರಲಿಲ್ಲ.
ಹಾಂ, ಇರಲಿಲ್ಲ.
ಯಾಕೆ ಅಂತ ಹೇಳಿದ್ರೆ, ನನ್ನ ವ್ಯಾಸಂಗ ಬಂದ್ಬಿಟ್ಟು ನಾವು ಬಂದ್ಬಿಟ್ಟು BCom.
ಹಾಂ, BCom. ಹ್ಞೂ
ಪ್ರಾರಂಭದಲ್ಲಿ ನಾನು ನನ್ನ ವಿದ್ಯಾಭ್ಯಾಸ ಎಲ್ಲ ರೋಲರಲ್ಲಿ ಆಗಿದ್ದು.
ಹ್ಞೂ ಹ್ಞೂ
ನಮ್ಮ ಅಲ್ಲಿ ನಮ್ಮ ಒಂದು ಕೊಳ್ಳೇಗಾಲದ ಹತ್ರ ಒಂದು ಊರಿದೆ ಸೂರಪುರ ಅಂತ, ಅಲ್ಲಿ ಕೂಡ ರಾಚಗೌಡರು ಅಂತ ದಿವಂಗತ ನಮ್ಮ ಸ್ವಂತ ಅಪ್ಪಾಜಿಯವರು, ಅವರು ಕೂಡ ಏನು ಅಂತ ಹೇಳಿದ್ರೆ ಶಾಸಕರಾಗಿದ್ದರು 1979ರಲ್ಲಿ ದೇವರಾಜ ಅರಸು ಅವರ ಕಾಲದಲ್ಲಿ.
ಹ್ಞೂ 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 ಹ್ಞೂ
ಅವರ ತದನಂತರ ಕಾಲಾನಂತರ ನಂತರ ನಮ್ಮ ಅಣ್ಣಂದಿರು ಯಾರೂ ಕೂಡ ಮುಂದೆ ಬರಲಿಲ್ಲ.
ಹ್ಞೂ ಹ್ಞೂ
ನನ್ನ ಹೈಯರ್ ಎಜುಕೇಷನ್ಗೆ ನಾನು ಮೈಸೂರು ಬರಬೇಕಾಗಿತ್ತು. ನಮ್ಮ ಅಜ್ಜಿ ಮನೇನ ನಾನು ತುಂಬ ಇಷ್ಟಪಡ್ತೀನಿ, ಅದು ಕೂಡ ಇಲ್ಲೇ ಅದು ಅಶೋಕ ರೋಡಲ್ಲಿದೆ, ಇದೇ ವಾರ್ಡಲ್ಲಿ ಬರ್ತದೆ.
ಓಕೆ, ಇದೇ ವಾರ್ಡ್ಗೆ ಬರುತ್ತೆ, 40ನೇ ವಾರ್ಡ್. ಹಾಂ ಹಾಂ.
ನನಗೆ ಏನು ಅಂದರೆ, ನಾನು ಪೂರ್ವಕವಾಗಿ ಪ್ರೇರಣೆಯಾಗಿದ್ದು ಅಂತ ಹೇಳಿದ್ರೆ, ನಮಗೆ ನಾನು ಇಲ್ಲಿ ವ್ಯಾಸಂಗ ಎಲ್ಲ ಮಾಡಿದ್ಮೇಲೆ ಏನಾಯಿತು, ನನ್ನ ಎರಡನೇ ತಾಯಿ ಅಂತ ಹೇಳ್ಬೋದು ನಮ್ಮ ರಾಜಲಕ್ಷ್ಮಿ ಅಂತ.
ಹ್ಞೂ
ಅವರು ನನ್ನನ್ನು, ನಾನು ಏನೇ ಒಂದು ಇಷ್ಟು ಎತ್ತರಕ್ಕೆ ಹೋಗ್ಬೇಕು ಮಾಡಬೇಕು ಅಂದರೆ ಅವರೇ ಪ್ರೇರಣೆ.
ಹ್ಮ್ ಹ್ಮ್
ಏನಕ್ಕೆ ಅಂತ ಹೇಳಿದ್ರೆ, ಅವರು ನನ್ನನ್ನು ಮಗನಂಗೆ ನನ್ನನ್ನು ಸ್ವೀಕಾರ ಮಾಡಿ, ಅವರು ಕೂಡ ಒಂದು ಸಾರಿ ನಗರ ಪಾಲಿಕೆ ಸದಸ್ಯರಾಗಿದ್ದಾರೆ.
ಓಕೆ. ಹಾಂ ಹಾಂ
ಹಾಗಾಗಿ ಏನು ಅಂತ ಹೇಳಿದ್ರೆ, ಅವರನ್ನ ನಾನು ಎಲ್ಲೇ ಹೋದ್ರೂ ನಾನು ನನ್ನ ಮಣ್ಣಿಗೆ ಹೋಗೋ ತನಕನೂ ಕೂಡ ನೆನೆಸ್ಕೊಂತೀನಿ ಅವ್ರನ್ನ.
ಹಾಂ
ಯಾಕೆ ಅಂತ ಹೇಳಿದ್ರೆ, ನನ್ನನ್ನು ಮಗನಂಗೆ ಅತಿ ಹೆಚ್ಚು, ಸ್ವಂತ ತಾಯಿಗಿಂತ ಹೆಚ್ಚಾಗಿ ನನ್ನ ಪ್ರೀತಿಸಿ ಗೌರವಿಸಿ ನನ್ನನ್ನು ಅವರು ಇದು ಮಾಡಿದ್ದಾರೆ.
ಹ್ಮ್ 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 ಸಾಕಿದ್ದಾರೆ. ಓಕೆ. ಹ್ಮ್ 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 ಎಸ್, ಖಂಡಿತ.
ಅದು ಯಾವತ್ತಿದ್ರು ಮನಸ್ಸಲ್ಲಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ನೀವು ಇಂಟರ್ವ್ಯೂ ಕೇಳಿದಾಗ ನಾವು ಸತ್ಯ ಹೇಳ್ಬೇಕಾಗ್ತದೆ.
ಆಮೇಲೆ ನಾವು ಕೂಡ ಹುಡುಕ್ತೀವಿ, ಇವ್ನು ಸುಳ್ಳು ಹೇಳೋದ್ ನಾಯಿ ಮನುಷ್ಯ ಅಂತ.
ಹಾಗಾಗಿ ಎಸ್, ಇಲ್ಲ ಇಲ್ಲ, ಖಂಡಿತವಾಗಿ ಸರ್.
ಹಾ, ಎಸ್.
ಇವಾಗ ಮತ್ತೆ ಇನ್ನೊಂದು ಏನ್ ಮಾಡಿದ್ದಾರೆ ಅಂದ್ರೆ, ನೋಡಿ, 5 ಕೊಠಡಿಗಳನ್ನ ಮಾನ್ಯ ಶಾಸಕರಾದಂಥ ಹರೀಶ್ ಗೌಡ್ರು ಸರ್ ಇನಾಗ್ರೇಷನ್ ಮಾಡಿದ್ದಾರೆ.
ಹಾ, ಓಕೆ. ಇದು 7,50,000.
ಹೌದು ಹೌದು ಸರ್, ಇದು 75 ಲಕ್ಷ, 75 ಲಕ್ಷದ ಅನುದಾನದಲ್ಲಿ ಇದಾಗಿದೆ.
22, 23 ಸಾಲಿನ ಅಂತ ಇದೆ. ಹಾ
ಇದು ಫೈನಲ್ ಆಗಿ ಸ್ವಲ್ಪ ಹಣದ ಕೊರತೆ ಇದ್ದಾಗ ಎಲ್ಲ ಕೂರಿಸಿ ಎಲ್ಲ ರೆಡಿ ಮಾಡಿ ಇಂಜಿನಿಯರ್ ಹತ್ರ ಗಮನಕ್ಕೆ ತಂದು ಹೊಸ ಬಿಲ್ಡಿಂಗ್ ಇದು.
ಹಾ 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 ಅಲ್ಲ, ಹೊಸ್ದಾಗಿ ಬಿಲ್ಡಿಂಗ್ ಕಟ್ಟಿದ್ದ ಇದು? ಮತ್ತೆ 22, 23 ಅಂತ ಇದೆ.
ಇನ್ಕಂಪ್ಲೀಟ್ ಆಗಿತ್ತು ಅದು.
ಹಾ ಹಾ ಹಣ ಬಿಡುಗಡೆ ಆಗಿತ್ತು ಮೊದ್ಲೇನಾ ನಾಗೇಂದ್ರ ಅವರು ಇದ್ದಾಗ?
ಕಂಪ್ಲೀಟ್ ಮಾಡಿದವ್ರು ಇವರು. ಇನ್ಕಂಪ್ಲೀಟ್ ಆಗಿತ್ತು, ಹಣ ಬಿಡುಗಡೆಯಾಗಿ ಇನ್ಕಂಪ್ಲೀಟ್ ಆಗಿತ್ತು.
ಹಾ
ಆ ಇನ್ಕಂಪ್ಲೀಟ್ ಆಗಿದಾಗ ಮತ್ತೆ ನಮ್ಮ ಇಂಜಿನಿಯರ್ ಮೇಡಮ್ ಮೋಹನ್ ಕುಮಾರಿ ಅಂತ ಇದ್ದಾರೆ, AW ಅವರು, ಅವ್ರನ್ನ ಕರೆದಿ ಅವ್ರ ಹತ್ರ ಮಾತಾಡಿ ಇದನ್ನ ಕೂಡಲೇ ನೀವು ಮಕ್ಕಳುಗಳಿಗೆ ಕಂಪ್ಲೀಟ್ ಮಾಡಬೇಕು ಅನ್ನೋದು ಆದೇಶ ಹೊಡೆದು.
ಹಾ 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 ಕಂಪ್ಲೀಟ್ ಮಾಡಬೇಕು ಅಂತ. ಹಾ ಹಾ
ಇದು ಒಂದು ಕೂಡ ಇಲ್ಲಿ ಒಂದು 4 ಸುಸಜ್ಜಿತವಾದಂಥ ಕೊಠಡಿಗಳಿದೆ.
ಇದು ನಜರ್ಬಾದ್.
4 ಸುಸಜ್ಜಿತವಾದಂಥ ಕೊಠಡಿ ಇದೆ.
ಹ್ಮ್ ಅದು ಹೊಸದಾಗಿದ್ದ ಇದು ಕೂಡ ನಿರ್ಮಾಣ.
ಅದು 2 ವೇ ಇದೆ, ಎರಡು ಕೊಠಡಿ ಆಗುತ್ತೆ. ಇದು ಹೊಸದಾಗಿ ಮೊನ್ನೆ ಶಾಸಕರ ಕೈಯಲ್ಲಿ ಅದು ಇನಾಗ್ರೇಷನ್ ಆಗಿರೋದು
ಓಕೆ, ಅವರೇ ಗುದ್ಲಿ ಪೂಜೆ ಮಾಡಿದ್ದು, ಹಣ ಬಿಡುಗಡೆ ಮಾಡಿದ್ದವರೇ, ಇನಾಗ್ರೇಷನ್ ಮಾಡಿದ್ದವ್ರೆ.
ಮಾಡಿ. ಎಸ್ ಸರ್. ಮತ್ತೆ ಇನ್ನೊಂದು ಒಂದು ದೊಡ್ಡ ಮಟ್ಟದಲ್ಲಿ ನಾವು ಒಂದು ಚರ್ಚೆ ಮಾಡಿದಾಗ ನಾವು ಏನು ಅಂತ ಹೇಳಿದ್ರೆ, ನಮ್ಮ ಮಾನ್ಯ ಲೋಕೋಪಯೋಗಿ ಸಚಿವರ ಹತ್ರ ನಾವು ಒಂದು ಇದನ್ನ ಕೇಳಿದ್ವಿ.
ಹಾ ಹಾ ಹ್ಮ್
ಯಾವುದು ಅಂತ ಹೇಳಿದ್ರೆ, ಶಿಕ್ಷಣಕ್ಕೆ ನಮಗೆ ಹೆಚ್ಚು ಒತ್ತು ಕೊಡೋಕ್ಕಾದ್ರೆ ಒಂದು ಸ್ವಲ್ಪ ಫಂಡ್ ಬೇಕಾಗುತ್ತೆ ಅಂದ್ವಿ.
ಓಕೆ.
ಎಷ್ಟು ಬೇಕಾದರೂ ಕೊಡ್ತೀನಿ ಶಿಕ್ಷಣಕ್ಕೆ ನೀವು ಮಾಡಿ ಅಂದಾಗ ಪುನಃ AW ಅವ್ರನ್ನ ಕರೆಸಿ PW ಅವ್ರನ್ನ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಎಸ್ಟಿಮೇಷನ್ ಮಾಡಿದ್ವಿ.
ಹಾ ಹಾ ಓಕೆ. ಹಾ ಹಾ
ಈ ಒಂದು ಬಿಲ್ಡಿಂಗ್ ಇದೆಯಲ್ಲ, ಅಂದು ಹಂಗೆ ಕಂಟಿನ್ಯೂಟಿ ಕೊಟ್ಬಿಟ್ಟು ಇಲ್ಲೇನು ಅಂತ ಹೇಳಿದ್ರೆ ಮೇಲ್ಗಡೆ ಎಲ್ಲ ಪ್ರತಿಯೊಂದು ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರು ಎಲ್ಲ ಇದನ್ನ ಇದು ಮಾಡಿ ಒಟ್ಟು 4 ಫ್ಲೋರ್ನ ಮಾಡಿ ಮೇಲ್ಗಡೆ ಕಾನ್ಫರೆನ್ಸ್ ಹಾಲ್ ಮಾಡಿ ಮಕ್ಕಳುಗಳಿಗೆ ಅಲ್ಲೇ ಊಟದ ಸುಸಜ್ಜಿತವಾದಂಥ ಊಟದ ವ್ಯವಸ್ಥೆ, ಸುಸಜ್ಜಿತವಾದಂಥ ಕಾಲೇಜು, ಸುಸಜ್ಜಿತವಾದಂಥ ಇಲ್ಲ ಇಲ್ಲ ರೂಮ್ಸ್ಗಳು ಸರ್ ಅದು.
ಹಾ ಓಕೆ ಓಕೆ. ಹ್ಮ್ ಹ್ಮ್ ಓಕೆ. ಹಾಂ, ಹಾಸ್ಟೆಲ್ಲಾ ಇದು?
ಈಗ ಯಾಕೆಂದರೆ ಇದೆಲ್ಲ ಶಿಥಿಲ ಆಗಿದೆ ಹಳೆದು, ಅದೆಲ್ಲ ಶಿಥಿಲ ಆಗಿರೋದ್ರಿಂದ ಅದು ಕೊಟ್ಬಿಟ್ಟಿದ್ರೆ ಅದು ತೆಗೆಸಿ ಇದನ್ನು ನಾವು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಒಂದು ಪ್ಲಾನ್ ಇತ್ತು.
ಹ್ಞೂ, ಹೌದು. ಓಕೆ, ಅದೆಲ್ಲ ತೆಗೆಸ್ಬಿಟ್ಟು. ಹಾಂ. ಹ್ಮ್ ಹ್ಮ್
ಮತ್ತು ಇದಕ್ಕೆ ಒಂದು DDP ಅವರಿಂದ ಒಂದು ಲೆಟರ್ ಬೇಕಾಗಿತ್ತು.
ಹ್ಮ್ ಹ್ಮ್
ಅವರು ಈ ವಿಚಾರವಾಗಿ ಒಂದು ಸಾರಿ ನಾನು ನಮ್ಮ PWD minister ಒಂದ್ಸತಿ ಭೇಟಿ ಮಾಡಿದ್ದೆ.
ಇದು ಎಸ್ಟಿಮೇಟ್ ಮಾಡಿಸಿದ್ರಿ?
ಹಾಂ ಸರ್, ಎಸ್ಟಿಮೇಟ್ ಮಾಡಿಸಿದ್ವಿ. ಸತಿ ನಮ್ಮ ಶಾಸಕರ ವಿಚಾರವಾಗಿ ಇದನ್ನು ಇವನ್ನೆಲ್ಲ ರೆಡಿ ಮಾಡಿದ್ರು ಅವರು.
ಹಾಂ. ಹ್ಮ್
ಹಾಗಾಗಿ ಏನಾಯ್ತು ಅಂತ ಹೇಳಿದ್ರೆ, ಅದು DDP ಅವರು ಏನಂತ ಹೇಳಿದ್ರು ಅಂದ್ರೆ ಸ್ಟ್ರೆಂತ್ ಇಲ್ಲ ಅನ್ನೋದೊಂದು ವಿಚಾರಣೆ ಮುಂದಿಟ್ಕೊಂಡು ಇದು ರಿಜೆಕ್ಟ್ ಆಯ್ತು ಫೈಲು.
ಓಕೆ ಓಕೆ ಓಕೆ
ಇದೊಂದು ವಿಷಾದ ಅಂತ ಹೇಳ್ತೀವಿ. ನಮ್ಮ ಶಾಸಕರು ಕೂಡ ಇದು ಇಟ್ಟಂತ ದೊಡ್ಡ ಹೆಜ್ಜೆ ಇದು.
ಓಕೆ, ಇದನ್ನ ಅವಾಗ ಮಿನಿಸ್ಟರ್ ಬಗ್ಗೆ ಮಿನಿಸ್ಟರ್ ಮಾತಾಡಿದ್ರಿ.
ಅದು ಮಾತಾಡಿದ್ರು.
ಹಾಂ
ಮಾತಾಡ್ಬಿಟ್ಟು ಇದನ್ನೆಲ್ಲ ಎಸ್ಟಿಮೇಷನ್ ಮಾಡಿಸ್ಕೊಂಬ ಅಂತ ಹೇಳಿದ್ರು. ಎಲ್ಲ ಮಾಡಿಸ್ಕೊಂಬಂದ್ವಿ.
ಹಾಂ
ಅವರು ಕೂಡ ಏನಂತ ಹೇಳಿದ್ರು ಅಂದ್ರೆ ಸಮ್ಮತಿ ಸೂಚಿಸಿದ್ರು ಇದಕ್ಕೆ.
ಓಕೆ ಅಂತ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ.
ಇದನ್ನ ಮಾಡಿ ಮಾಡಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತೀನಿ, ಇದ್ ಮಾಡಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಇದನ್ನ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮ ಶಾಸಕರು ಹೋರಾಟ ಅಂತ ಹೇಳ್ಬೋದು.
ಹ್ಮ್
ಬಟ್ ಏನು ಅಂತ ಹೇಳಿದ್ರೆ, ಇಲ್ಲಿ ಸ್ಟ್ರೆಂತ್ ಇಲ್ಲದ ಕಾರಣ ಈ ಫೈಲು ಡೆಡ್ ಆಯಿತು, ಪೆಂಡಿಂಗ್ ಇದೆ.
ಸ್ವಲ್ಪ ಹಂಗೆ ಆಗಿದೆ. ಹಾಂ ಹಾಂ, ಈಗ ಸ್ಟ್ರೆಂತ್ನ ಕರ್ಸಿದ್ರೆ ಇದು ಆಗುತ್ತೆ.
ಖಂಡಿತ ಕಂಟಿನ್ಯೂ ಆಗುತ್ತೆ. ಈ ಪೀರಿಯಡಲ್ಲಿ ಆಗುತ್ತೆ, ನಮ್ಮ ಸರ್ಕಾರದ ಪೀರಿಯಡಲ್ಲಿ ಆಗುತ್ತೆ, ನಮ್ಮ ಶಾಸಕರು ಇರೋ ಪೀರಿಯಡಲ್ಲಿ ಆಗುತ್ತೆ.
ಓಕೆ, ಇದೇ ಪೀರಿಯಡಲ್ಲಿ ಆಗುತ್ತೆ. ಹಾಂ ಹಾಂ, ಓಕೆ.
ಇದು ಒಂದು ಹೊಸ ಪ್ರಾಜೆಕ್ಟು.
ಹ್ಮ್ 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 ಹ್ಮ್
ಅದು ಇದಕ್ಕೂ ಸಮ್ಮತಿನ ಕೊಟ್ಟವರು ನಮ್ಮ ಏಕೈಕ ಶಾಸಕರಾದಂಥ, ನಮ್ಮ ಜನಪ್ರಿಯ ಶಾಸಕರಾದಂಥ ಹರೀಶ್ ಗೌಡ್ರು.
ಹರೀಶ್ ಕೊಟ್ರು.
ಹಾಂ ಸರ್.
ಹೊಸ ಕಟ್ಟಡ ಯೋಜನೆ ಮಾಹಿತಿ 8 ಕೋಟಿ. ಇದು ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ಹೋಗಿ ಅಪ್ರೂವ್ ಆಗಿತ್ತು. ಇಲ್ಲಿಗೆ 4 ಫ್ಲೋರ್ ಬಿಲ್ಡಿಂಗ್ ಕಟ್ಟೋದಕ್ಕೆ ಕೂಡ ಹಳೇದನ್ನೆಲ್ಲ ತೆಗೆಸ್ಬಿಟ್ಟು, ಆದರೆ ಹೆಚ್ಚಿನ ಸ್ಟ್ರೆಂತ್ ಇಲ್ಲ ಅಂತ ಸ್ವಲ್ಪ ಹೋಲ್ಡ್ ಆಗಿದೆ. ಬಟ್ ಮಿನಿಸ್ಟರ್ ಒಪ್ಕೊಂಡಿದ್ದಾರೆ. ಸ್ಟ್ರೆಂತ್ ಬರ್ತಿದ್ದಂಗೆ ಇದು ಮತ್ತೆ ಶುರುವಾಗುತ್ತೆ. ಸೊ ಇದು ಕೂಡ SR Ravi ಅವರ ಒಂದು.
SR Ravi ಅವರು ಅನ್ನೋದಕ್ಕಿಂತ ನೇರ ಕಾರಣ ನಮ್ಮ ಶಾಸಕರು ಹರೀಶ್ ಗೌಡ್ರು. ಇದನ್ನ ನಾನು ಮುಕ್ತವಾಗಿ ಹೇಳಕ್ ಬಯಸ್ತೀನಿ.
ಓಕೆ ಓಕೆ, ಅಲ್ಲ ಅಂದ್ರೆ ಅವ್ರಿಗೆ ಮಾಹಿತಿ ಕೊಡೋದು ನೀವಲ್ವಾ, ನಮ್ಗೆ ಅದು ಇಂಪಾರ್ಟೆಂಟು.
ಯಾಕೆ ಅಂದ್ರೆ ಅಲ್ಲ, ಖಂಡಿತವಾಗಿ ಏನು ಅಂತ ಹೇಳಿದ್ರೆ, ಈಗ ನಮ್ಗೆಲ್ಲ ಅವರು ಏನು ಅಂತ ಹೇಳಿದ್ರೆ, ನಮ್ಗೆಲ್ಲಾನು ಓಕೆ ಮಾಡಿದಾಗ ಅದಕ್ಕೆ ನಾವು ಕಾರಣಕರ್ತರಾಗಲ್ಲ, ಅವರೇ ಕಾರಣಕರ್ತರಾಗೋದು.
ಈಗ MLA ಎಲ್ಲನೂ ಕೂಡ ಕೂತ್ಕೊಂಡು ನೋಡೋಕ್ಕಾಗಲ್ಲ. ಹಾ, ಅಂದ್ರೆ ನಾನು ಹೇಳಿದ್ರೆ ಈಗ ಅವರು ಅಲ್ಲಿ ಕೂತಿರ್ತಾರೆ, ಮೇಲ್ಗಡೆ ಕೂತಿದ್ದಾರೆ, ಅವ್ರಿಗೆ ಮಾಹಿತಿ ಕೊಡೋರು ಯಾರು?
ಹ್ಮ್ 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 ಹ್ಮ್
ನಿಮ್ಮಂಥವ್ರೇನೆ. ಹಾಗಾಗಿ ನೀವು ಕೂಡ ಇದಕ್ಕೊಬ್ರು ಒನ್ ಆಫ್ the ಕಾರಣ ಅಂತ ಹೇಳೋಣ, ಒನ್ ಆಫ್ the ಕಾರಣ.
ಹೌದು, ಖಂಡಿತ. ಒನ್ ಆಫ್ the ಕಾರಣ ಅಲ್ಲ, ನಾವು ಒಂದೊಂದು ಅಳಿಲು ಸೇವೆ ಅಂತ ಹೇಳಿ ಬಯಸ್ತೀನಿ ಅಷ್ಟೇನೆ, ಇನ್ನೇನಿಲ್ಲ.
ಓಕೆ, ನೀವು ಮನೆಯಾಗ ಹರೀಶ್ ಗೌಡ್ರು ಏನ್ ಮಾಡಿದ್ರೆ ನೋಡ್ಕೊಂಡ್ ಬರೋಣ.
ಇದು wrightnews.